ಸಹಾಯಕ್ಕೆ ಸಿಕ್ಕ ಸಂತೋಷ. ಯುವಕ ರಾಜುವಿಗೆ ಸರ್ಕಾರಿ ನೌಕರಿ ಮಾಡಬೇಕು ಅನ್ನೋ ಕನಸಿರತ್ತೆ. ಅದಕ್ಕೆ ತಕ್ಕಂತೆ ಆತ ಪ್ರಯತ್ನವನ್ನ ಕೂಡ ಮಾಡ್ತಾನೆ. ಶಾಲಾ ಶಿಕ್ಷಕನಾಗಿ ಆತ ನೇಮಕಗೊಳ್ತಾನೆ. ಶಿಕ್ಷಕನಾದ ರಾಜು ಹಳ್ಳಿಗೆ ಹೋಗಿ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡೋಕೆ ಶುರು ಮಾಡ್ತಾನೆ. ಆದರೆ ಆತನಿಗೆ ಶಾಲೆಯ ಪಕ್ಕದಲ್ಲಿ ಎಲ್ಲೂ ಮನೆ ಸಿಗೋದಿಲ್ಲ. ಹಾಗಾಗಿ ತುಂಬ ದೂರದಲ್ಲಿ ಆತ ಮನೆಯನ್ನ ಮಾಡೋ ಅನಿವಾರ್ಯತೆ ಬರುತ್ತೆ. ಪ್ರತಿದಿನ ಶಾಲೆಗೆ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದು ಮಾಡ್ತಾ ಇರೋ ರಾಜುಗೆ ಈ ನಡೆಯೋದ್ರಿಂದ ಎಷ್ಟು ಸುಸ್ತಾಗತ್ತೆ ಅನ್ನೋದು ಗೊತ್ತಾಗತ್ತೆ. ತಿಂಗಳು ತಿಂಗಳು ಹಣವನ್ನ ಕೂಡಿಟ್ಟು ರಾಜು ಒಂದು ಬೈಕನ್ನ ಖರೀದಿ ಮಾಡ್ತಾನೆ. ಪ್ರತಿದಿನ ರಾಜು ಶಾಲೆಗೆ ಬೈಕನ್ನ ತೆಗೆದುಕೊಂಡು ಹೋಗ್ತಾನೆ. ವಿಶೇಷ ಅಂದ್ರೆ ಆತ ಶಾಲೆಗೆ ಹೋಗ್ಬೇಕಿದ್ರೆ ಹಾಗೆ ಶಾಲೆಯಿಂದ ಬರ್ಬೇಕಿದ್ರೆ ಆತನ ಬೈಕ್ನ ಹಿಂದ್ಗಡೆ ಸೀಟು ಖಾಲಿ ಇರೋದೇ ಇಲ್ಲ. ಪ್ರತಿದಿನ ರಾಜು ಒಬ್ಬರನ್ನಲ್ಲ ಒಬ್ಬರನ್ನ ತನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗ್ತಾನೆ. ಒಂದು ದಿನ ರಾಜು ನಡ್ಕೊಂಡು ಹೋಗ್ತಾ ಇದ್ದ ಒಬ್ಬ ವ್ಯಕ್ತಿಯ ಮುಂದೆ ಬೈಕನ್ನ ತೆಗೆದುಕೊಂಡು ಹೋಗಿ ನಿಲ್ಲಿಸ್ತಾನೆ. ನಿಮ್ಮನ್ನ ನಾನು ಡ್ರಾಪ್ ಮಾಡ್ತೀನಿ, ಹತ್ತಿ ಅಂತಾನೆ. ಆ ವ್ಯಕ್ತಿ ಖುಷಿಯಿಂದ ಬೈಕನ್ನ ಹತ್ತಾನೆ. ಸ್ವಲ್ಪ ದೂರ ಹೋಗ್ತಾ ಇದ್ದಂತೆ ರಾಜುಗೆ ಹಿಂದೆ ಏನೋ ಚುಚ್ಚದ ಹಾಗೆ ಆಗತ್ತೆ. ರಾಜು ಹಿಂತಿರುಗಿ ನೋಡ್ತಾನೆ. ಆಗ ವ್ಯಕ್ತಿ ಚಾಕುವನ್ನ ತೋರಿಸಿ, ನಿನ್ನ ಬೈಕನ್ನ ಇಲ್ಲೇ ಬಿಟ್ಟು ಹೋಗು, ಇಲ್ಲ ಅಂದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೆದರ್ಸ್ತಾನೆ. ಭಯಗೊಂಡ ರಾಜು ಬೈಕನ್ನ ಬಿಟ್ಟು ಬೇಸರದಲ್ಲಿ ಮನೆಗೆ ಹೋಗ್ತಾನೆ. ಪ್ರತಿದಿನ ನಾನು ಸಹಾಯವನ್ನ ಮಾಡ್ತೀನಿ, ಆದ್ರೂ ನನಗ್ಯಾಕೆ ದೇವರು ಇಂಥ ಕಷ್ಟವನ್ನ ಕೊಟ್ಟ ಅಂತ ಬೇಸರದಲ್ಲಿಯೇ ರಾಜು ಆ ರಾತ್ರಿಯನ್ನ ಕಳೀತಾನೆ. ಮರುದಿನ ನೋಡಿದ್ರೆ ಆತನ ಮನೆ ಮುಂದೆ ಬೈಕ್ ನಿಂತಿರತ್ತೆ. ಅದರ ಮೇಲೊಂದು ಚೀಟಿ ಇರತ್ತೆ. ಅದರಲ್ಲಿ, ನೀವು ಶಿಕ್ಷಕರು ಅನ್ನೋದು ನನಗೆ ಗೊತ್ತಿರಲಿಲ್ಲ ಮೇಷ್ಟ್ರೆ, ನಿಮ್ಮ ಬೈಕು ತುಂಬಾ ಪ್ರಸಿದ್ಧಿಯನ್ನ ಪಡೆದಿದೆ. ನಾನು ಯಾವುದೇ ಊರಿಗೆ ತೆಗೆದುಕೊಂಡು ಹೋದ್ರೂ ಇದು ಮೇಷ್ಟ್ರ ಬೈಕ್ ಅಲ್ವಾ, ನಿನ್ನ ಬಳಿ ಹೇಗೆ ಬಂತು ಅಂತ ಜನರು ಪ್ರಶ್ನೆಯನ್ನ ಮಾಡ್ತಾರೆ. ಈ ಬೈಕ್ ಸಹವಾಸವೇ ಬೇಡ ಅಂತ ನಿಮಗೆ ವಾಪಸ್ ಮಾಡ್ತಾ ಇದ್ದೀನಿ, ಸಾಧ್ಯವಾದ್ರೆ ನನ್ನನ್ನ ಕ್ಷಮಿಸಿ ಅಂತ ಆ ಚೀಟಿಯಲ್ಲಿ ಬರ್ದಿರತ್ತೆ. ರಾಜುವಿಗೆ ಆ ಚೀಟಿಯನ್ನ ನೋಡಿ ತುಂಬಾ ಖುಷಿಯಾಗತ್ತೆ. ನಾನು ಮಾಡಿದ ಸಹಾಯಕ್ಕೆ ಪ್ರತಿಫಲ ಸಿಕ್ಕಿದೆ, ದೇವರ ಮೇಲೆ ನಂಬಿಕೆ ಇಟ್ರೆ ಯಾವುದೂ ಸುಳ್ಳಾಗಲ್ಲ ಅಂತ ರಾಜು ಖುಷಿ ಪಡ್ತಾನೆ. All in on media Kannada Kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.